ಶಂಕರ ಮಹಾದೇವ ಮಂಜುನಾಥ ಮಲ್ಲಿಕಾರ್ಜುನ ಎಡೆಯೂರು ಶ್ರೀ ಸಿದ್ಧಲಿಂಗೇಶ್ವರ ಸತ್ಯ ಶರಣರು ಸತ್ತವರನ್ನ ಬೇಡಿರು. ಕೊಡೇಕಲ್ಲರು ಬೊಬ್ಬಲಾದಿಯವರು ಬಾಲ ಬಸವಣ್ಣವರು ಸಿದ್ದಪ್ಪಾಜಿಯವರು ಸಾಯ್ದಾರ ನೋಡೋಣ. ಈ ವರ್ಷ ಮುಂದಿನ ದಿನಮಾನಗಳು ದಿವಸಗಳು ಬಾರಿ ಕೆಟ್ಟ ಬಂದ ಕೇಳ್ರಿ. ಒಂದೂರು ಅಳಬೇಕು, ಒಂದೂರು ನಗಬೇಕು ನೋಡೋಣ. ಊರು ಕಾಡಾಗ್ತದೆ, ಕಾಡು ಊರಾಗ್ತದೆ ಕೇಳ್ರಿ. ಮುಂದೆ ಹುಟ್ಟುವಂತ ಮಕ್ಕಳೆಲ್ಲ ಆಂಗ್ಲ ಭಾಷೆ ಮಾತಾಡ್ತಾರೆ ಕಣ್ರಣ. ನಾವು ಜಾಣ್ರು, ನನ್ನ ಮಕ್ಕಳು ಜಾಣ್ರು, ನಾವೇ ಬುದ್ಧಿವಂತರಂತ ಮರಿಯಕ್ ಹೋಗ್ಬೇಡಿ ಕೇಳ್ರಿ. ತಮ್ಮಿಗುಡ್ದಂತ ಮಕ್ಕಳೇ ತಮ್ಮನ್ನೇ ಒದಿವಂತ ಕಾಲ ಬಂದಿದೆ ಕಣ್ರಣ. ಅತ್ತೆ ಮಾತು ಹಿಂದಾಗಬೇಕು, ಸೊಸೆ ಮಾತು ಮುಂದಾಗಬೇಕು ನೋಡ್ರಿ. ಅತ್ತೆಯರ್ಗೆಲ್ಲ ಬೂದಿ ಉಂಡೆ, ಸೊಸೆಯರ್ಗೆಲ್ಲ ತೂಗೋ ಮಂಚ, ತೂಕದನ್ನ ತಿನ್ನೋ ಕಾಲ ಬಂದಿದೆ ಕಣ್ರಣ. ಏಳು ವರ್ಷದ ಎಳುಬಾಲೆ ಋತುಮತಿ ಆಗಬೇಕು ನೋಡ್ರಿ. ಎಂಟನೇ ವರ್ಷಕ್ಕೆ ಜೋಡಿ ತಟ್ಲು ಕಟ್ಬೇಕಂತ ನಮ್ಮ ಶರಣರು ಸಾರಿದಾರ ಕೇಳೋಣ. ಈಗ ನೋಡ್ರಿ, ಇದೇ ಎರಡ್ ಸಾವಿರದ ಇಪ್ಪತ್ತ್ ನಾಲ್ಕರಲ್ಲಿ ಮನೆಗೊಬ್ಬ ಮಗ ಇದ್ದಂತವನ್ನ ಸೂರ್ಯ ಹುಟ್ಟುವಂತ ದಿಕ್ಕಿಗೆ ಅಮಾವಾಸ್ಯೆ ಹುಣ್ಣಿಮೆ ದಿವಸ ನೂರಾರು ಕಿಲೋಮೀಟರ್ ಪ್ರಯಾಣ ಕಳ್ಸ್ಬೇಡಿ. ಏನು ಕಜ ಅಂದ್ರೆ ಹೋಗ್ಬೇಕಾದ್ರೆ ಮಂದಿಯಾಗಿ ಹೋಗ್ತಾರೆ, ಬರ್ಬೇಕಾದ್ರೆ ಹೆಣವಾಗಿ ಬರ್ತಾರೆ ಕಣ್ರಣ. ಈಗ ನೋಡ್ರಣ, ಓಣಿಗ್ ಬಂದ್ಬಿಟ್ಟು ಮಳೆ ಆಗ್ಲಿಲ್ಲ ಅಜ್ಜ, ಬೆಳೆ ಆಗ್ಲಿಲ್ಲ ಅಜ್ಜ ಅಂತಿದ್ದಾರೆ. ಎಲ್ರೋ ಮಳೆ ಬೆಳೆ ಆಗುತ್ತೆ. ತನ್ನ ಹೆಂಡತಿ ಸುಂದರಿಯಾದರು ಪರರ ಹೆಂಡತಿ ನೋಡುವ ಮಂದಿ ಹೆಚ್ಚಾಗಿದ್ದಾರೆ ಕಣ್ರು. ಕಾಲ ಕೆಟ್ಟೋಯ್ತಜ್ಜ, ದಿನಮಾನಗಳು ಕೆಟ್ಟವು, ದಿವಸಗಳು ಕೆಟ್ಟು ಅಂತಿದ್ದಾರೆ. ಎಲ್ರಣ ಕೆಟ್ಟಿದೆ ಕಾಲ, ನಾವು ಕೆಟ್ಟಿದೀವಿ, ನಮ್ಮ ಹೊಟ್ಟೆಯಾಗ ಹುಟ್ಟಿರೋ ಮಕ್ಕಳರಣ ಕೆಟ್ಟಿರೋದು. ನಾನೆಚ್ಚು ನಂದೆಚ್ಚು ಅಂತಿದ್ದಾರೆ. ಉಳ್ದಿದ್ ಬೀಜ ಹುಟ್ಟಲ್ಲ, ಮುರಿದವ್ರು ಯಾರಿಗೆ ಭೂಮಿಯಲ್ಲಿಲ್ಲ ಕೇಳೋಣ. ಈಗ ನೋಡ್ರಿ, ಎರಡ್ ಸಾವಿರದ ಇಪ್ಪತ್ತ್ ಮೂರಲ್ಲಿ ಮಳೆ ಇಲ್ಲ ಬೆಳೆ ಇಲ್ಲ ಅನ್ಬೇಡಿ. ಇದೇ ಎರಡ್ ಸಾವಿರದ ಇಪ್ಪತ್ತ್ ನಾಲ್ಕರಲ್ಲಿ ಕೇಳೋಣ, ಮಳೆಗೆ ತಕ್ಕಷ್ಟು ಬೆಳೆ, ಬೆಳೆಗೆ ತಕ್ಕಷ್ಟು ರೊಕ್ಕ ಕಂಡ್ರಣ. ಇದೇ ಎರಡ್ ಸಾವಿರದ ಇಪ್ಪತ್ತ್ ನಾಲ್ಕು ಡಿಸೆಂಬರ್ ಕೊನೆ ತಿಂಗಳು ಕೇಳ್ರಿ, ಒಂದು ಗಂಟೆ ಕಾಲ ಭೀಕರವಾದ ಬಿರುಗಾಳಿಗೆ ಅನ್ಯಾಯದಿಂದ ಕಟ್ಟಿರುವಂತ ಮಾಡಿಗಳು, ಬಿಲ್ಡಿಂಗ್ಗಳು, ಕಲ್ಲಿನ ಕೋಟೆಗಳೆಲ್ಲ ನಾಶವಾಗುತ್ತಂತ ನಮ್ಮ ಶರಣರು ಹೇಳಿದಾರೆ ಕೇಳ್ರಣ. ಆದ್ರೆ ಸತ್ಯದಿಂದ ಕಟ್ಟಿರುವಂತ ಒಂದು ಗುಡಿಸಲು ಮನೆನೂ ಬೀಳಲ್ಲ ಅಂತ ನಮ್ಮ ಶರಣರು ಹೇಳಿದಾರೆ ಕೇಳ್ರಿ. ಅರೆತು ಬಾಳ್ರಿ, ತಿಳಿತು ಬಾಳ್ಬೇಡ್ರಿ. ಅರತರೆ ಅರನಾಗಬಲ್ಲ, ಮರೆತರೆ ಮಂಗನಿಗಿಂತ ಕಡೆಯಾಗಬಲ್ಲ ಕೇಳ್ರಣ. ಇದೇ ಎರಡ್ ಸಾವಿರದ ಇಪ್ಪತ್ತ್ ನಾಲ್ಕರಲ್ಲಿ ಮಂದಿಗರಿದ ಕಾಯಿಲೆ ಮತ್ತೊಂದು ಬಂದಿದೆ ನೋಡ್ರಿ, ಮಂಗನ ಕಾಯಿಲೆ ಕಂಡ್ರಣ. ಮನುಷ್ಯರ ನಡುವೆ ಕಚ್ಚಿ ತಿಂದಾಟ ಕಾಯಿಲೆ ಬಂದಿದೆ ಕೇಳ್ರಣ. ಇವಾಗ ಕೇಳ್ರಣ, ಒಂದು ಬರ್ದಿಟ್ಕೊಳ್ಳಿ, ಸತ್ಯವೇ ಜಯ, ಕರ್ಮವೇ ಲಯ ಕಂಡ್ರು. ಸತ್ಯದಿಂದ ಬಾಳಿ, ಅನ್ಯಾಯದಿಂದ ಬಾಳಕ್ ಹೋಗ್ಬೇಡಿ. ಎತ್ತ ತಂದೆ ತಾಯಿನ ಪೂಜೆ ಮಾಡೋಣ, ಊರು ಗ್ರಾಮ ದೇವತೆಯನ್ನು ಪೂಜೆ ಮಾಡಿ, ಯಾವ ಕಾಯಿಲೆನೂ ಬರಲ್ಲ ಅಂತ ನಮ್ಮ ಶರಣರು ಹೇಳಿದಾರೆ ಕೇಳೋಣ. ಇಗೋ ಕೇಳ್ರಿ, ತುಮಕೂರು ಜಿಲ್ಲೆ ಕುಣಿಗಲ್ಲು ತಾಲೂಕು ಮೀನಾಕ್ಷಿ ಎಂಬುವ ತಾಯಿ ಗಂಡನಿಲ್ಲದೆ ಗರ್ಭವತಿ ಆಗಬೇಕು ನೋಡೋಣ.
ಆ ತಾಯಿ ಒಂದೇ ರಾತ್ರಿಲಿ ಒಂಬತ್ತು ಮಕ್ಕಳಾಡ್ತಾಳೆ ನೋಡ್ರಿ. ಅದ್ರಲ್ಲಿ ಎಂಟು ಕೂಸು ಲೈವ್ ಆಗ್ತಾರೆ, ಉಳಿಯೋದೊಬ್ಬರೇ. ಅವರೇ ನಮ್ಮ ನಾಡಿಗೆ ವೀರ ವಸಂತರಾಯರು ಕಣ್ರಣ. ಅವ್ರಿಟ್ಟು ಬರುವಂತ ಕಾಲ್ಗುಣ ಕೇಳ್ರಿ. ಆದಿಗಳೆಲ್ಲ ಹಸನಾಗಿ ಬೀದಿಗಳೆಲ್ಲ ಬಿಸಿಲೆಳೆದು ಕುಲ ನಲವತ್ತೆಂಟು ಜಾತಿಗೂ ಲಿಂಗ ಕಟ್ಬೇಕು ಕಣ್ರಣ. ಆ ಕಾಲ ಕೇಳ್ರಿ, ಒಂದು ಗಂಟೆ ಕಾಲ ಜೋಡಿ ಸೂರ್ಯ ಮೂಡಬೇಕು. ಜೋಡಿ ಸೂರ್ಯ ಮೂಡಿದಾಗ ಕೂತ ಶಿವ ಬ್ರಾಹ್ಮಣರ ಹೆಣ್ಣು ಮಗಳು ಸರ್ಕಾರಿ ದವಾಖಾನೆಯಲ್ಲಿ ಮೂರು ಗೇಣುದ್ದ ಸರ್ಪ ನುಡಿಬೇಕು ನೋಡ್ರಿ. ಮೂರು ಗೇಣುದ್ದ ಸರ್ಪ ನುಡಿದಾಗ ಕಲ್ಯಾಣದ ಪಟ್ಟಣದೊಳಗೆ ಐದು ಗಜದ ಹಂದಿಮರಿ ಕಣ್ಣಾಗುತ್ತೆ ಕಣಣ್ಣ. ಐದು ಗಜದ ಹಂದಿಮರಿ ಕಣ್ಣದ ಕೇಳ್ರಿ. ಆಂಧ್ರ ಕರ್ನೂಲ್ ಜಿಲ್ಲೆ ಮುಸಾಂಪಲ್ಲಿ ಎಂಬ ಗ್ರಾಮದಲ್ಲಿ ಅರಳಿ ಮರದಲ್ಲಿ ಹಾಲು ಸುರಿಬೇಕು, ಬೇವಿನ ಮರದಲ್ಲಿ ರಕ್ತ ಸುರಿಬೇಕು. ಒಂದು ಗಂಟೆ ಕಾಲ ಕೆಂಡದ ಮಳೆ ಬರಬೇಕು ಕಣ್ರಣ. ಒಂದು ಕೊಡ ನೀರು ಒತ್ತು ಮಾರಾಟ ಆಗೋ ಕಾಲ ಬಂದಿದೆ ನೋಡ್ರಿ. ಕುಲವ ಹದಿನೆಂಟು ಜಾತಿಗಳು ಒಂದೇ ಬಾವಿ ನೀರು ಕುಡಿಬೇಕಂತ ನಮ್ಮ ಶರಣರು ಹೇಳಿದಾರೆ ಕೇಳ್ರಣ. ಇಗೋ ನೋಡ್ರಣ, ಹೇಳೋದು ಭಾರಿ ಇದೆ, ಕೇಳುವಂತ ಕಾಲವಲ್ಲ, ಕೇಳುವಂತ ಮಂದಿಲ್ಲ ನೋಡ್ರೋ. ಮನ್ಮನೆಗೂ ಪಟ್ಟ ಒಟ್ಟಿಗಿಲ್ದೆ ಕೆಟ್ಟವನ ಕಾಲ ವರ್ಣ ಆಗ್ತಿದೆ ಕಣ್ರಣ. ಕತ್ತೆ ಕುದುರೆಗೆ ಬೆಲೆ ಉಂಟು, ಮಾನವನ ಜನ್ಮಕ್ಕೆ ಬೆಲೆ ಇಲ್ಲ ನೋಡ್ರೋ. ಇಗೋ ಕೇಳ್ರಿ, ಇದೇ ಎರಡ್ ಸಾವಿರದ ಇಪ್ಪತ್ತ್ ನಾಲ್ಕು ಬಾಣೆತಿರ್ಗು ಬಸರಿಯರ್ಗು ಆಡಿಗೂ ಮೇಕೆಗೂ ದನ ಕರುಗಳಿಗೂ ಎಳೆ ಮಕ್ಕಳಿಗೂ ಚಲೋ ಇದೆ. ಮಿಗಿಲಾದ ಮಂದಿಗೆ ಚಲೋ ಇಲ್ಲ ಕಣ್ರಣ. ಎಣ್ಣೆ ಕುಡ್ದ ಮಂದಿ ಸಾಯ್ತಾರೆ, ಹಾವು ಕಚ್ಚಿದ ಮಂದಿ ಸಾಯ್ತಾರೆ, ಗಾಡಿಗಳಲ್ಲಿ ದುರ್ಮಗಳು ಹೆಚ್ಚಿಕಟ್ಬಿಡ್ತ ಕಣ್ರಣ. ಇಗೋ ಕೇಳ್ರಿ, ತಂದೆ ಕೂರೋ ಜಾಗದಲ್ಲಿ ಮಗ ಕೂರ್ಬೇಕು ಕಣ್ರಣ, ಮಗ ಕೂರುವಂತ ಜಾಗದಲ್ಲಿ ತಂದೆ ಕೂರ್ಬೇಕು ಕೇಳ್ರಿ. ತಂದೆಗೂ ಮಗನಿಗೂ ಒಬ್ಬಳೇ ಹೆಂಡ್ರಾಗುವಂತ ಕಾಲ ಬರ್ತಿದೆ ಕಣ್ರಣ. ತಾಯಿಗೂ ಮಗಳಿಗೂ ಒಬ್ಬನೇ ಗಂಡನಾಗುವಂತ ಕಾಲ ಬರ್ತಿದೆ ಕಣ್ರಣ. ಇವತ್ತೆಲ್ಲ ಹೇಳಿದ್ರು ಶರಣರ ಕತೆ ಮುಗಿಯಲ್ಲ ಕಣ್ರಣ. ಆದ್ರೆ ಈ ಓಣಿಗ್ ಬಂದಿರುವಂತ, ಈ ಗ್ರಾಮಕ್ಕೆ ಬಂದಿರುವಂತ ಮಾರಿಯರ್ ಕಾಟ, ದುರ್ಗಿರ್ ಕಾಟ ದೂರವಾಗ್ಲಿ, ಈ ಗ್ರಾಮದ ಮಕ್ಕಳೆಲ್ಲ ಬೆಳೀಲಿ ಅಂತ ಮುಂದಿನ ಗ್ರಾಮಕ್ಕೆ ಪ್ರಚಾರ ಮಾಡೋಣ. ಭಕ್ತರ ಮಕ್ಕಳು, ಬಡವ್ರ ಮಕ್ಕಳು ಇದ್ದಂತವ್ರು ಅಜ್ಜನ ಮಟ್ಟಕ್ಕೊಂದು ದಾನ ಧರ್ಮ ಕೊಟ್ಟು ಮುಂದಕ್ಕೆ ಕಳ್ಸಿ. ಈ ಗ್ರಾಮಕ್ಕೆ ಜಯವಾಗ್ಲಿ, ಈ ನಾಡಿಗೆ ಜಯವಾಗ್ಲಿ, ಈ ದೇಶಕ್ಕೆ ಜಯವಾಗ್ಲಿ ಕಣ್ರಣ. ಓಂ ನಮಃ ಶಿವಾಯ.